ಕೋಡೆದ ಒಂಜಿ ಇನ್ಸಿಡೆಂಟ್ ಆಯ್ಬೇಕು, ಒಂಜಿ ಡೆತ್ ಆಯ್ಬೇಕ. ಡಾಮಾರ್ ಪಾಡ್ದೆರ್, ಎಡ್ಡೆ ಬೇಲೆ. ಆಂಡ ಡಾಮರ್ ಪಾಡ್ದೆರ್. ಆಂಡ ಉಂದು ಎನ್ನ ಲೆಕ್ಕಡ್ ಸ್ಟೇಟ್ಗ್ ಬೂರ್ನ ರೋಡ್ ಮಿನಿ ಅಂತ ಉಂದು ರೋಡ್ ಅಗತ್ಯ ಇಜ್ಜ ನಿಕ್ಲೆಗ್? ಉಂದು ಕೆಪಿಟಿದ ರೋಡು, ಉಂದು ಗುಂಡಿದುಲೆ. ಉಂದು ಒಂದು ಅಗತ್ಯ ಇಜ್ಜಾ ನಿಕ್ಲೆ? ಅಗತ್ಯ ಇಜ್ಜಾ? ಹಾ, ಒಂದು ಅಗತ್ಯ ಇಜ್ಜಾ? ಪಂಡ ಒಂದು ಒಂದು ಸೆಂಟ್ರಲ್ ಬೂರ್ನು, ಒಂದು ಸ್ಟೇಟ್ ಬೂರ್ನು ಐಕ್ ಮಿನಿ ಪಾಡು ಜರತುಲೆ. ಒಂದು ಅಗತ್ಯ ಇಜ್ಜಾ? ಹಾ, ನಾನು ನೆಕ್ ಬೂರ್ದು ಏಪ ಸೈಯರೆ ಉಂದೆಂದ ಮುಚ್ಚುಜಾರ್ ನಿಕುಲು? ನೆಟ್ ಗಾಡಿ ಪೋಪಿನ ಇಜ್ಜಾ? ಒಂದು ಅಗತ್ಯ ಇಜ್ಜಾ? ಹಾ, ಒಂದು ರೋಡ್ ಅತ್ತ? ತೂಲೆ, ಒಂದೇ ಅವಸ್ಥೆ ಆಪಿನಿ. ಇನಿ ತೇಪೆ ಪಾಡಿರು ಮೇನ್ ಮೇನ್ ರೋಡು. ಯಾನಕ್ಕೆ ಒಂದು ಪೂರ ಅಗತ್ಯ ಇಜ್ಜ? ಒಂದು ಪೂರ ಗುರಿ ಅತ್ತ? ಒಂದು ಗುರಿ ಅತ್ತ? ಹಾ, ಒಂದು ಗುರಿ ಅತ್ತ? ಅರ್ಥ, ಒಂದು ಗುರಿ ಅತ್ತ? ಹಾ, ತುಲೆ, ಆಮೇಲೆ ಡಾಮರ್ ಪಾಡ್ದೇರು. ತುಲೆ, ಸೋಕು ಡಾಮರ್ ಪಾಡ್ದೆ ಕೆಪಿಟಿ. ಹಾ, ಒಂದು ಗುರಿ ಅತ್ತ? ಒಂದು ಗುರಿ ಅತ್ತ? ಒಂದು ಗುರಿ ಅತ್ತ? ಈಗ ಜನ್ಮಾಗ.
ಕರಾವಳಿ ನಾಡಿ ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.